Adhya newsಗೆ ಸ್ವಾಗತ. ಚನ್ನಗಿರಿಯ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮವನ್ನು ಪಟ್ಟಣದ ವಾಲ್ಮೀಕಿ ಸಮುದಾಯ ಭವನದಲ್ಲಿ ಆಚರಣೆ ಮಾಡಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಜಿ ಶಾಸಕರಾದ ಮಾಡಾಳ್ ವಿರೂಪಾಕ್ಷಪ್ಪ ಹಾಗೂ ಮಾಜಿ ಶಾಸಕರಾದ ಮಹಿಮಾ ಜೆ ಪಟೇಲ್ ಅವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಚನ್ನಗಿರಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ವೀರೇಶ್ ಪ್ರಸಾದ್ ಹಾಗೂ ಇತರರು ಹಾಜರಿದ್ದರು.
ಅವರಿಗೆ ಸ್ವಂತ ಕಟ್ಟಡ ಇಲ್ಲ. ಆದರೆ ನಮ್ಮ ಚನ್ನಗಿರಿನಲ್ಲಿ ಪತ್ರಕರ್ತರಿಗೆ ಅವ್ರ ಸ್ವಂತ ಕಟ್ಟಡ. ನಾನು ಶಾಸಕನಿದ್ದಾಗ ಸೈಟು ನಾನು ನಿವೇಶನ ಕೊಟ್ಟು ಇವರೆಲ್ಲರ ಐಬಿನಲ್ಲಿ ಕೂತಿದ್ದೆ. ಬಂದು ಅನುದಾನ ಕೊಡ್ರಿ ಅಂದರು. ಕೇಳಿದ ತಕ್ಷಣವೇ ಕೊಟ್ಟು ಕೆಲಸ ಪ್ರಾರಂಭ ಮಾಡಿಸಿ ಸುಂದರವಾದಂಥ ಒಂದು ಪತ್ರಿಕಾ ಭವನ ಇವತ್ತು ಆಗಿದೆ. ಅದ್ರ ಉದ್ಘಾಟನೆ ನಿರ್ಮಿಸಿದಂಥ ಯಾವುದೇ ಕಟ್ಟಡಗಳಾಗಲಿ ಕೆಲಸಗಳಾಗಲಿ ಅದು ಸಾರ್ವಜನಿಕರಿಗೆ ಉಪಯೋಗ ಆಗಬೇಕು. ಇನ್ಮೇಲೆ ಈ ಪತ್ರಕರ್ತರು ಯಾರೇ ಪತ್ರಿಕಾಗೋಷ್ಠಿ ಅಂತ ಕರೆದ್ರು, ಯಾರೇ ಕರೀಲಿ, ನೀವು ಪತ್ರಿಕಾ ಭವನಕ್ಕೆ ಬರ್ರಿ, ಇಲ್ಲದ್ರೆ ಬರ್ತೀವಿ, ಇಲ್ಲದ್ರೆ ಬರಲ್ಲ ಅಂತಕ್ಕಂಥ. ಹೌದೇನ್ರಿ ಅಧ್ಯಕ್ಷರೇ? ಕಠಿಣ ನುಡಿಗಳಿಂದ ನೀವು ಹೇಳಬೇಕು. ಬೈಬೇಕು ಕುತ್ಕೊಂಡು ಕರ್ಸೋದು, ಇನ್ನೊಂದು ಕರ್ಸೋದು, ಇನ್ನೊಂದು ಎಲ್ಲ ಪತ್ರಿಕಾ ಹೇಳಿಕೆ ಕೊಡ್ತೀನಿ ಅಂತ ನೀವು ಹೋಗಬಾರ್ದು. ಆವಾಗ ಅದಕ್ಕೆ ಒಂದು ಮಾನ್ಯತೆ ಸಿಗುತ್ತೆ. ಇವತ್ತು ಪತ್ರಿಕೆಗಳಿಲ್ಲದೆ ಇದ್ದಿದ್ರೆ ಈ ದೇಶಕ್ಕೆ ಸ್ವಾತಂತ್ರ್ಯನೇ ಬರ್ತಿರಲಿಲ್ಲ. ಈ ದೇಶದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪತ್ರಿಕೆಗಳ ಪಾತ್ರ ಬಹಳಷ್ಟು ಪಾತ್ರವನ್ನು ವಹಿಸಿದೆ. ಹಾಗೆಯೇ ಹಿಂದೆಲ್ಲ ಒಂದು ಕಾಲದಲ್ಲಿ ಈ ಮಾಧ್ಯಮಗಳ ಹಾವಳಿ ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿ ನಾವೆಲ್ಲ ಬೆಳಗ್ಗೆ ಎದ್ದು ಪತ್ರಿಕೆ ಎಷ್ಟೊತ್ತಿಗೆ ಬರ್ತದೆ ಅಂತ ಕಾದು ಕೂತ್ಕೊಂಡಿರ್ತಿದ್ವಿ. ಇಲ್ಲ ರೇಡಿಯೋ ಸುದ್ದಿ, ಇಲ್ಲ ಪತ್ರಿಕೆಗಳು ಓದಿದಾಗಲೇ ಸಮಾಧಾನ ಆಗ್ತಾಯಿತ್ತು. ಆದರೆ ಏನಾಗ್ತದೆ, ಟಿವಿಗಳು ಬಂದಮೇಲೆ ಈ ಎಲ್ಲ ವಿಷಯಗಳು ರಾತ್ರಿ ಟಿವಿ ನ್ಯೂಸಲ್ಲಿ ನೋಡಿಬಿಡ್ತೀವಿ. ಆದ್ರೂ ಸಹ ಪತ್ರಿಕೆಗಳನ್ನು ಓದದೆ ಹೋದರೆ ಸಮಾಧಾನ ಆಗೋದಿಲ್ಲ. ಯಾಕೆ ಅಂದರೆ ಪತ್ರಿಕೆಗಳಲ್ಲಿ ಯಾವುದೇ ವಿಷಯ ವಿವರವಾಗಿ ಬರ್ತದೆ. ಸಾಮಾನ್ಯವಾಗಿ ಪತ್ರಿಕೆಗಳಲ್ಲಿ ಬರ್ತಕ್ಕಂಥ ಏನು ವಿಷಯಗಳಿದ್ದಾವೆ, 100ಕ್ಕೆ 90% ವಾಸ್ತವಾಂಶವನ್ನು, ಸತ್ಯಾಂಶವನ್ನು ಹೊಂದಿರ್ತವೆ. ಇನ್ನೊಂದು ಸ್ವಲ್ಪ ಏನನ್ನ ಸೇರಿಸಿ ಪತ್ರಕರ್ತರುಗಳು ಅವ್ರಿಗೆ ಬೇಕಾದ ಹಾಗೆ ಬೇಕಾದ ರೀತಿಯಲ್ಲಿ ಬರೀತಾರೆ. ಆದರೆ ಈ ಪತ್ರಿಕೆಗಳಿಗೆ ಎಂಥ ಒಂದು ಶಕ್ತಿ ಇದೆ ಅಂತ ಹೇಳಿದರೆ, ಒಂದು ಕಾಲದಲ್ಲಿ ಸದಾಕಾಲ ಕಾಂಗ್ರೆಸ್ನವರ ಆಡಳಿತದಲ್ಲಿದ್ದಂಥ ಕರ್ನಾಟಕ ರಾಜ್ಯ ಸರ್ಕಾರವನ್ನು ಕೆಲವು ವಾರಪತ್ರಿಕೆಗಳು, ಲಂಕೇಶ್ ಪತ್ರಿಕೆ ಮತ್ತು ಇನ್ನು ಕೆಲವು ವಾರಪತ್ರಿಕೆಗಳು ಸರ್ಕಾರದ ವಿರುದ್ಧ ಬರೆಯೋದ್ರ ಮುಖೇನ ಕರ್ನಾಟಕದಲ್ಲಿ ಕ್ರಾಂತಿಯನ್ನು ಮಾಡಿ ಕಾಂಗ್ರೆಸ್ಸೇತರ ಸರ್ಕಾರ ಮೊಟ್ಟ ಮೊದಲು ಬರೋದಕ್ಕೆ ಪತ್ರಿಕೆಗಳ ಪಾತ್ರವೂ ಇದೆ. ಅಂದರೆ ಪತ್ರಿಕೆಗಳು ರಾಜಕಾರಣಿಗಳಿರಲಿ, ಯಾರೇ ಇರಲಿ, ಅವರು ತಪ್ಪು ಮಾಡಿದಾಗ ತಪ್ಪನ್ನು ಎತ್ತಿ ತೋರಿಸಿ, ಅವರು ಒಳ್ಳೆಯದನ್ನು ಮಾಡಿದಾಗ ಅವರನ್ನು ಪ್ರೋತ್ಸಾಹಿಸಿ ಬರಿತಾ ಹೋದಾಗ ಮಾತ್ರ ಪತ್ರಿಕೆಗಳ ಪಾತ್ರ, ಮಹತ್ವ ಮತ್ತು ಅದಕ್ಕೆ ಜನರು ಕೊಡ್ತಕ್ಕಂಥ ಗೌರವ ಹೆಚ್ಚಾಗ್ತಾ ಹೋಗ್ತದೆ. ಅವುಗಳನ್ನು ಅರ್ಥ ಮಾಡ್ಕೊಂಡು ನನ್ನೆಲ್ಲ ಪತ್ರಿಕಾ ಮಿತ್ರರು, ನಮ್ಮ ಚನ್ನಗಿರಿ ತಾಲೂಕಿನಲ್ಲೂ ನಮ್ಮ ಪತ್ರಕರ್ತ ಮಿತ್ರರು ಬಹಳ ಒಳ್ಳೆಯವರಿದ್ದಾರೆ. ನಿಜಕ್ಕೂ ನಮಗೆಲ್ಲ ಆಶ್ಚರ್ಯ ಆಗ್ತದೆ. ಪತ್ರಿಕಾ ವೃತ್ತಿ ತುಂಬ ಕಷ್ಟಕರವಾದಂಥ ಒಂದು ಕೆಲಸ. ಯಾಕೆ ಅಂತ ಹೇಳಿದರೆ ಆರ್ಥಿಕವಾಗಿ ಅವರು ಸದೃಢರಿರುವುದಿಲ್ಲ. ಆರ್ಥಿಕ ಪರಿಸ್ಥಿತಿ ಅವರು ಕಷ್ಟವನ್ನು ಅನುಭವಿಸಿ ನಮಗೆ ನಮ್ಮ ತಾಲೂಕಿನಲ್ಲಿ ನಡೀತಕ್ಕಂಥ ಸುದ್ದಿ ಮಾಧ್ಯಮಗಳ ಮೂಲಕ ನಮಗೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ನಮ್ಮ ಪತ್ರಿಕಾ ಮಿತ್ರರು ಮಾಡ್ತಾರೆ. ನಾನಿದ್ದಂಥ ಕಾಲದಲ್ಲಿ ಒಂದಿಷ್ಟು ಅವರಿಗೆ, ಕೆಲವರಿಗೆ ಪತ್ರ ಅರ್ಜಿ ಹಾಕಿದಂಥವರಿಗೆ ಸೈಟು ಮತ್ತು ಮನೆಗಳನ್ನು ಕೊಟ್ಟರು. ಅದ್ಯಾರೋ ಹೋಗಿ ಕೋರ್ಟ್ಗೆ ಹೋಗಿ ತಂದ, ಇವತ್ತೇನೋ ಕೋರ್ಟ್ ಕ್ಲಿಯರ್ ಆಗಿದೆ ಅಂತೇಳಿ ನಮಗೆ ಸುದ್ದಿ ಬಂದಿದೆ. ಯಾರ್ಯಾರಿಗೆ ಹಿಂದೆ ಮಂಜೂರಾಗಿತ್ತೋ ಅವ್ರಿಗೇ ಕೊಡಬೇಕು, ಅವ್ರು ಬೇರೆ ಬದಲಾವಣೆ ಮಾಡೋದಕ್ಕೆ ಬರೋದಿಲ್ಲ. ಆ ದೆಸೆನಲ್ಲಾದರೂ ನನ್ನ ಪತ್ರಕರ್ತ ಮಿತ್ರರಿಗೆ ಸಿಕ್ಕರೆ ನನಗೆ ಬಹಳಷ್ಟು ಸಂತೋಷ ಆಗ್ತದೆ ಅಂತೇಳಿ ಹೇಳ್ತಾ, ಮತ್ತು ಪತ್ರಿಕೆಗಳ ಪಾತ್ರ ಅಂತೇಳಿ ಹೇಳ್ತಾ, ಇವತ್ತು ಈ ವಿಷಯ ನಮ್ಮ ಮನುಷ್ಯನಿಗೆ ತಿಳಿಬೇಕು ಅಂತ ಹೇಳಿದರೆ ಪತ್ರಿಕೆಗಳ ಪಾತ್ರ ಬಹಳ ಇದೆ ಅಂತ ಹೇಳ್ತಾ, ಇವತ್ತು ಕೆಳದಿ ರಾಣಿ ಚೆನ್ನಮ್ಮ ಪ್ರಶಸ್ತಿ ಪ್ರದಾನ ನಮ್ಮ ನಟರಾಜ್ ಅವರು ಮಾಡಿದ್ದಾರೆ. ನಿಜಕ್ಕೂ ಇದೊಂದು ತುಂಬ ಸಂತೋಷಕರವಾದಂಥ ವಿಚಾರ. ಬಹಳ ಹಿರಿಯ ಪತ್ರಕರ್ತರು.
ಅದು ಏನೋ ನಿರೀಕ್ಷೆ ಇಟ್ಕೊಳ್ದಂಗೆ, ನನಗೇನೋ ಅದರಿಂದ ಬರುತ್ತೆ ಅನ್ನೋಂಥ ನಿರೀಕ್ಷೆ ಇಲ್ಲದೆ ಎಲ್ಲರಿಗೂ ಒಂದು ಮಾರ್ಗದರ್ಶನ ಮಾಡುವಂಥ, ಯಾರು ಮಾರ್ಗದರ್ಶನ ಮಾಡ್ತಿದ್ರೋ, ನಿರೀಕ್ಷೆ ಇಲ್ಲದೆ ಮಾರ್ಗದರ್ಶನ ಮಾಡ್ತಾಯಿದ್ರೋ, ತಿಳುವಳಿಕೆಸ್ಥರಾಗಿರ್ತಿದ್ರೋ, ಪ್ರಜ್ಞಾವಂತರಾಗಿರ್ತಿದ್ರೋ, ಅವರು ಬ್ರಾಹ್ಮಣರು ಅಂತ ಕರೀತಾ ಇದ್ರು. ಬ್ರಾಹ್ಮಣರು ಅಂತ. ಕ್ಷತ್ರಿಯರು ಅಂತಂದರೆ ಈ ಪತ್ರಕರ್ತರೆಲ್ಲರೂ ಬ್ರಾಹ್ಮಣರು ಅಂತ ನಾನು ಯೋಚನೆ ಮಾಡ್ತೀನಿ. ಅದು ದಾರಿ ತಪ್ಪಿದ ಬ್ರಾಹ್ಮಣರು ಇರ್ತಾರೆ, ಆದರೆ ದಾರಿ ಒಳಗಿರೋ ಬ್ರಾಹ್ಮಣರು ಇದ್ದಾರೆ. ಸಮಾಜಕ್ಕೆ ಒಂದು ಸರಿಯಾದ ದಾರಿಯನ್ನು ತೋರಿಸುವಂಥ ಪತ್ರಕರ್ತರೆಲ್ಲರೂ ಕೂಡ ಬ್ರಾಹ್ಮಣರು. ಕ್ಷತ್ರಿಯರು ಅಂದರೆ ನಾವು ಕ್ಷತ್ರಿಯರು, ವಿರೂಪಣ್ಣ, ನಾವು, ಲೋಹಿತು ಮತ್ತು ನಮ್ಮ ಮೆಂಬರು, ನಾವೆಲ್ಲ ಕ್ಷತ್ರಿಯರು. ಕ್ಷತ್ರಿಯರ ಕೆಲಸ ಏನು ಅಂತಂದರೆ ಎಲ್ಲರನ್ನೂ ಸಂರಕ್ಷಿಸೋದು, ರಕ್ಷಣೆ ಮಾಡುವಂಥದ್ದು ಕ್ಷತ್ರಿಯರ ಕೆಲಸ. ಅದು ಕ್ಷತ್ರಿಯರು ಅಂತಂದರೆ ಅದರಿಂದ ಏನೋ ಬರುತ್ತೆ ಅಂತ ಅಲ್ಲ, ಮತ್ತೆ ಅದು ಲಾಭದ ಉದ್ದೇಶದಿಂದ ಅಲ್ಲ.
ಒಂದು ಕೊಡುಗೆ ಕೊಡಬೇಕು ಸಮಾಜಕ್ಕೆ, ಒಂದು ಸೇವೆ ಅಂತ ಅನ್ನುವಂಥ ಭಾವನೆ ಇಟ್ಕೊಂಡು ಮಾಡೋಂಥದ್ದೇನಿದೆ ಅದು ಕ್ಷತ್ರಿಯರಾಗಿ ಎಲ್ಲರನ್ನು ರಕ್ಷಿಸೋದೇನಿದೆ ಅದು ಕ್ಷತ್ರಿಯರ ಕೆಲಸ. ಹಾಗೆ ವೈಶ್ಯರು ಅಂತಂದರೆ ವ್ಯಾಪಾರ ಮಾಡುವಂಥವ್ರು. ಆ ವ್ಯಾಪಾರದ ಹಿಂದೆ ಕೂಡ ಲಾಭ ಅಂತ ಆಲೋಚನೆ ಇರ್ತಿರ್ಲಿಲ್ಲ. ನಿಜವಾಗ್ಲೂ ವೈಶ್ಯರು ವ್ಯಾಪಾರಸ್ಥರು ಅಂದರೆ ಅದರೊಳಗೆ ಲಾಭದ ಆಲೋಚನೆ ಇಟ್ಟುಕೊಳ್ಳದಂಗೆ ಉತ್ಪಾದಕ ಮತ್ತು ಗ್ರಾಹಕ ಇಬ್ಬರ ನಡುವೆ ಒಂದು ಸೇತುವೆ ಥರ ಇದ್ದು, ರೈತ ಬೆಳೀತಾನೆ, ಅಲ್ಲಿ ಯಾರೋ ಒಬ್ಬರು ಅದನ್ನು ಉಪಯೋಗಿಸೋಂಥವ್ರು ಇರ್ತಾರೆ. ಈ ಭಾಗದಲ್ಲೆಲ್ಲೋ ಅಲ್ಲೆಲ್ಲೋ ರಾಗಿ ಬೆಳೀತಾರೆ, ಇಲ್ಲಿ ಭತ್ತ ಬೆಳೀತಾರೆ. ಈ ಭತ್ತನ ಅಲ್ಲಿಗೆ ತಗೊಂಡೋಗಿ ಕೊಡೋದು, ರಾಗಿನ ಇಲ್ಲಿಗೆ ತಂದು ಕೊಡೋದು, ಅದು ಏನಂದರೆ ಎಲ್ಲರಿಗೂ ಅನುಕೂಲ ಆಗಲಿ ಅನ್ನೋಂಥ ದೃಷ್ಟಿಯಿಂದ ವಸ್ತುಗಳಿರ್ಬೋದು, ಧಾನ್ಯಗಳಿರ್ಬೋದು, ಅವುಗಳನ್ನ ಉತ್ಪಾದಕರು ಮತ್ತು ಗ್ರಾಹಕರ ನಡುವೆ ಒಂದು ಸೇತುವೆ ಥರ ಇದ್ದು, ಅದು ಸೇವಾ ಮನೋಭಾವದಿಂದ, ಅದರೊಳಗೆ ಲಾಭದ ಉದ್ದೇಶ ಅಲ್ಲ, ಆ ಥರ ಯೋಚನೆ ಮಾಡುವಂಥರೆಲ್ಲರೂ ವೈಶ್ಯರು. ಶೂದ್ರರು ಅಂತಂದರೆ ಯಾರು ಕೈ ಕಾಲು ಗಟ್ಟಿರ್ತವೆ, ಕೆಲಸ ಮಾಡೋದಕ್ಕೆ ಶಕ್ತಿ ಇರುತ್ತೆ, ಏನಾದರೂ ಕಟ್ಟಬೇಕು ಅಂತಂದರೆ ಅದಕ್ಕೆ ತಮ್ಮ ಶಕ್ತಿಯನ್ನು.